ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ಮಹೇ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ, welcome to Nakshatra Nadi. ಹಾಗೆ ವಿಶೇಷ ಏನು ಅಂತಂದರೆ, 3ನೇ ತಾರೀಕಿಂದ ನಮಗೆ ನವರಾತ್ರಿಗಳು ಪ್ರಾರಂಭವಾಗ್ತಕ್ಕಂಥದ್ದು, ನವರಾತ್ರಿ. ಹಾಗೆ ಈ ನವರಾತ್ರಿಗಳಲ್ಲಿ ಭಾಳ ಏನು ಅಂತಂದರೆ, ಪಾರ್ವತೀ ದೇವಿಯ ನವ ಅವತಾರಗಳ ಬಗ್ಗೆ ಪ್ರತಿಯೊಂದು ದಿವಸನೂ ಬರ್ತಕ್ಕಂಥದ್ದು. 3ನೇ ತಾರೀಕು ಶುರುವಾಗಿ 11ನೇ ತಾರೀಕುವರೆಗೂ ಇರ್ತಕ್ಕಂಥದ್ದು. ಅದಾದ ನಂತರ ದಶಮಿ ಇರ್ತಕ್ಕಂಥದ್ದು, 12ನೇ ತಾರೀಕು ದಶಮಿ ಇರ್ತಕ್ಕಂಥದ್ದು. ವಿಶೇಷ ಏನು ಅಂತಂದರೆ, ಪ್ರತಿ ಸತಿನೂ ಈ ನವರಾತ್ರಿಯಲ್ಲಿ 9 ಬಣ್ಣಗಳು ವಿಶೇಷ. 9 ಬಣ್ಣಗಳು ವಿಶೇಷ. ಆ 9 ಬಣ್ಣಗಳು ಪ್ರತಿ ವರ್ಷ ಒಂದು ಸೈಕ್ಲಿಕ್ ಆರ್ಡ್ರಲ್ಲಿ ಬರುತ್ತೆ. ಒಂದು ಆಡ್ ಇವನ್ ಆಡ್ ಇವನ್ ಅಂತ ಚೇಂಜ್ ಆಗ್ತಾ ಬರುತ್ತೆ. ಆಯಾ ದಿವಸ ಆ ಬಣ್ಣಗಳು ಆ 9 ನವದುರ್ಗೆಯ ಅವತಾರ ಅಂತ ಕರಿತೀವಿ ನಾವು. ಸೊ ಇಲ್ಲಿ ನವದುರ್ಗೆಯರು ಅಂತ ನಾವು ಭಾಳ ಹೇಳ್ತೀವಿ. ನವದುರ್ಗೆಯರು ಭಾಳ ಇಂಪಾರ್ಟೆಂಟ್ ಅಂತ ಹೇಳ್ತೀವಿ, ನವರಾತ್ರಿಗಳು ಅಂತ ಹೇಳ್ತೀವಿ. ಆ ನವರಾತ್ರಿಲಿ ಬರ್ತಕ್ಕಂಥ ಪ್ರತಿಯೊಂದು ವಿಚಾರದಲ್ಲೂ ನಾವು ನೋಡಬೇಕು ಅಂದರೆ, ಮೊದಲಿಗೆ ಬ್ರಹ್ಮಚಾರಿಣಿ ಅಂತ ಕರೀತಾರೆ. ಇದು ಪ್ರತಿ ದಿವಸ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಮೊದಲನೇದು ಬ್ರಹ್ಮಚಾರಿಣಿ, ಎರಡನೇದು ಶೈಲಪುತ್ರಿ, ಹಾಗೆ ಶೈಲೇಂದ್ರ ಅಂತ ಹೇಳ್ತಕ್ಕಂಥದ್ದು, ಹಿಮಾಲಯ ಪುತ್ರಿ ಅಂತ ಹೇಳ್ತಾರೆ, ಅದ್ರ ಬಗ್ಗೆ ಹೇಳ್ತೀನಿ. ಚಂದ್ರಘಂಟ, ಅರ್ಧ ಚಂದ್ರಾಕಾರ ಇರ್ತಕ್ಕಂಥ ಒಂದು ಗಂಟೆನ ಇಟ್ಕೊಂಡು ಬರ್ತಕ್ಕಂಥದ್ದು. ಹಾಗೆ ಕೂಷ್ಮಾಂಡ, ಈ ವಿಚಾರ ಡೀಟೇಲಾಗಿ ಪ್ರತಿ ದಿವಸದ ಮುಂಚೆನೇ ಒಂದೊಂದು ದಿವಸ ಆ ದೇವಿಯ ಒಂದು ಶಕ್ತಿ, ಆ ಬಣ್ಣವನ್ನು ಉಪಯೋಗಿಸ್ಬೇಕು. ಆ ಬಣ್ಣ ಉಪಯೋಗಿಸಿದಾಗ ಅನೇಕ ವಿಚಾರದಲ್ಲಿ ಶಕ್ತಿ ಬರ್ತಕ್ಕಂಥದ್ದು. ಮೊದಲು ಇವತ್ತು ನಾನು ಯಾವ ಬಣ್ಣ ಈ ಒಂದು ನವರಾತ್ರಿಗೆ ಯಾವ್ಯಾವ ದಿವಸ ಬರುತ್ತೆ ಅದನ್ನು ನಾನು ಆಮೇಲೆ ಡಿಸ್ಪ್ಲೇ ಮಾಡ್ತೀನಿ. ಹಾಗೆ ಸ್ಕಂದಮಾತ, ಸ್ಕಂದ ಅಂದರೆ ಗೊತ್ತಿರತಕ್ಕಂಥದ್ದು ಕಾರ್ತಿಕೇಯ, ಸ್ಕಂದಮಾತ. ಕಾತ್ಯಾಯಿನಿ ದೇವಿ ಮ್ಯಾರೇಜ್ಗೆ ಓಂ ಕಾತ್ಯಾಯಿನಿ ಮಹಾಭಾಗೆ ಮಹಾಯೋಗಿನ್ಯಧೀಶ್ವರಿಂ ಅಂತ ಮಂತ್ರ ಬರ್ತಕ್ಕಂಥದ್ದು, ಕಾತ್ಯಾಯಿನಿ ಮಾತೆ. ಹಾಗೆ ಕಾಳರಾತ್ರಿ, ಈ ಮಾಟ ಮಂತ್ರ ಮಾಡ್ತಕ್ಕಂಥವ್ರು, ಬ್ಲ್ಯಾಕ್ ಮ್ಯಾಜಿಕ್ ತೆಗಿಬೇಕು ಅಂತಕ್ಕಂಥವ್ರಿಗೆ ಕಾಳರಾತ್ರಿ ಬರ್ತಕ್ಕಂಥದ್ದು. ಹಾಗೆ ಮಹಾಗೌರಿ 8ನೇ ದಿವಸ. ಸೊ ಹೇಗೆ ಶಿವನ ಪತ್ನಿ ಹಾಗೂ ಗಣಪತಿಯ ತಾಯಿಯಾಗಿರ್ತಕ್ಕಂಥದ್ದು, ಸ್ವರ್ಣ ಮಹಾಗೌರಿ ಆಗಿರ್ತಕ್ಕಂಥದ್ದು. ಲಾಸ್ಟಲ್ಲಿ ಸಿದ್ಧಿದಾತ್ರಿ ಇರ್ತಕ್ಕಂಥದ್ದು. ಮೊದಲೀಗ ಯಾವ್ಯಾವ ಬಣ್ಣ ಅಂತ ನಾವು ಮೊದಲು ನೋಡೋಣ. ಸ್ಕ್ರೀನ್ ಮೇಲೆ ಬರ್ತಕ್ಕಂಥದ್ದು ಬರ್ಕೊಳ್ಳಿ, ಯಾರ್ಯಾರು ನೋಡಬೇಕು ಬರ್ಕೊಳ್ಳಿ. ನೋಡಿ, ದಿನ 1 3 ಅಕ್ಟೋಬರ್ 2024 ಗುರುವಾರದಿಂದ ಪ್ರಾರಂಭ. ಹಳದಿ ಬಣ್ಣವನ್ನು ಯೂಸ್ ಮಾಡಿ ಅವತ್ತು. ಸೊ ಮಹಿಳೆಯರು ಹಳದಿ ಸೀರೆ ಅಥವಾ ಹಳದಿ ಚೂಡಿದಾರ್ ಅಥವಾ ಹಳದಿ ಬಣ್ಣ ಒಂದು ಸ್ವಲ್ಪ ಅಲ್ಲಿ ಮಿಕ್ಸ್ ಆಗಿದ್ದರೆ ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಇದು ಮೊದಲನೇದು. ಎರಡನೇದು ಬಂದ್ಬಿಟ್ಟು ಅಂದರೆ ಎರಡನೇ ದಿನ 4 ಅಕ್ಟೋಬರ್ 2024 ಶುಕ್ರವಾರ ಹಸಿರು ಬಣ್ಣ, ಗ್ರೀನ್ ಕಲರ್ ಸ್ಯಾರಿ ಅಥವಾ ಗ್ರೀನ್ ಕಲರ್ ಬಟ್ಟೆಗಳು. ಸೊ ಇಲ್ಲಿ ಪುರುಷರು ಕೂಡ ಒಂದು ಹಾಕೋಬೋದು. ಅವ್ರಿಗೇನಾರು ಶರ್ಟ್ ಹಳದಿ ಕಲರ್ ಶರ್ಟ್ ಇದ್ದರೆ ಅದನ್ನು ಹಾಕೋಬೋದು. 3ನೇ ತಾರೀಕು 4ನೇ ತಾರೀಕು ಗ್ರೀನ್ ಕಲರ್ ಶರ್ಟ್ ಇದ್ದರೆ ಹಾಕೋಬೋದು. ಹಾಗೆ ಬೂದಿ ಬಣ್ಣ, ಗ್ರೇ ಕಲರ್ ಅಂತ ತೊಗೊಳ್ಬೋದು ಇಲ್ಲಿ. ಇದು ದಿನ 3 5/10/2024, 5/10 5ನೇ ತಾರೀಕು ಶನಿವಾರ ಬರ್ತಕ್ಕಂಥದ್ದು. ಶನಿವಾರ ಬೂದಿ ಬಣ್ಣ ಗ್ರೇ ಕಲರ್ ಅಂತ ಬರ್ತಕ್ಕಂಥದ್ದು ಬರುತ್ತೆ. ಹಾಗೆ ನೆಕ್ಸ್ಟು ದಿನ 4ನೇ ದಿನ ಅಂದರೆ ಇದು ಭಾನುವಾರ. ಭಾನುವಾರ ಕಿತ್ತಳೆ. ಕಿತ್ತಳೆ ಎಲ್ಲಿಂದರೆ ಇಲ್ಲಿ orange colour, orange sari, orange colour shirt, orange kerchief ಏನು ಬೇಕಾದ್ರೂ ಇಟ್ಕೊಳ್ಬೋದು. ಹಾಗೆ 7ನೇ ತಾರೀಕು ವಿಶೇಷ, ಇಲ್ಲಿ ವೈಟ್ ಕಲರ್, ಬಿಳಿಯ ಬಣ್ಣ. 7ನೇ ತಾರೀಕು ಸೋಮವಾರ ಬಿಳಿಯ ಬಣ್ಣ ವಿಶೇಷವಾಗಿರ್ತಕ್ಕಂಥದ್ದು. ಹಾಗೆ 8ನೇ ತಾರೀಕು ಅದು ನಮಗೆ ಡೇ 6 ಆಗುತ್ತೆ. 6ನೇ ದಿವಸದ ಒಂದು ನವರಾತ್ರಿ ಆಗಿರ್ತಕ್ಕಂಥದ್ದು. ಕೆಂಪು ಬಣ್ಣ, ರೆಡ್ ಕಲರ್ ಇರ್ತಕ್ಕಂಥದ್ದು. ರೆಡ್ ಕಲರ್ ಸ್ಯಾರಿ ಅಥವಾ ರೆಡ್ ಕಲರ್ ಧೋತಿ ಅಥವಾ ರೆಡ್ ಕಲರ್ ಶರ್ಟ್ ಯೂಸ್ ಮಾಡೋಕ್ಕೆ ವಿಶೇಷವಾಗಿ ಒಳ್ಳೆಯದಾಗುತ್ತೆ. ಹಾಗೆ ಡೇ 7 ಬರುತ್ತೆ. ಡೇ 7 ಏಳನೆಯ ಒಂದು ನವರಾತ್ರಿ, ನವರಾತ್ರಿಗಳಲ್ಲಿ 7ನೇ ದಿವಸ ಬುಧವಾರ ಬರ್ತಕ್ಕಂಥದ್ದು ನೀಲಿಯ ಬಣ್ಣ, ಬ್ಲೂ ಕಲರ್. ಇಲ್ಲಿ ಸ್ವಲ್ಪ ಕೊಟ್ಟಿರ್ತಕ್ಕಂಥದ್ದು ಡಾರ್ಕ್ ಬ್ಲೂ ಕಲರ್ ಖಂಡಿತ ಯೂಸ್ ಮಾಡ್ಬೋದು. ಹಾಗೆ 10ನೇ ತಾರೀಕು ದಿನಾಂಕ ದಿನ 8, ನವರಾತ್ರಿ 8ನೇ ದಿವಸ ಅಲ್ಲಿ ಗುಲಾಬಿ ಬಣ್ಣ, ಪಿಂಕ್ ಅಂತ ನಾವು ಇಲ್ಲಿ ತಗೊಳ್ಬೋದು. ಹಾಗೆ ಕೊನೆಯ ದಿವಸ 9ನೇ ದಿವಸ ಶುಕ್ರವಾರ ನೇರಳೆ ಬಣ್ಣ ಅಂತ ಕೊಟ್ಟಿದ್ದೀವಿ. ನೇರಳೆ ಬಣ್ಣ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು ನೇರಳೆ ಬಣ್ಣ. ಆ ನೇರಳೆ ಹಣ್ಣಿನ ಕಲರ್ ಒಂದು ರೀತಿಯ ಪರ್ಪಲಿಶ್ ಅಂತ ಬರ್ತಕ್ಕಂಥದ್ದು. ನೇರಳೆ ಬಣ್ಣದ ಕಲರು ಖಂಡಿತ ಹೆಲ್ಪ್ ಆಗುತ್ತೆ. ಒಂದು ಶೇಡ್ಸ್ ಹಾಕ್ಕೊಂಡ್ರೂ ಕೂಡ ಭಾಳ ಹೆಲ್ಪ್ ಆಗ್ತಕ್ಕಂಥದ್ದು ಬರುತ್ತೆ. 10ನೇ ದಿವಸನೂ ಬರುತ್ತೆ. ಸೊ ಅಲ್ಲೂ ಕೂಡ 10ನೇ ದಿವಸ ಈ ಸತಿ ಪಿಕಾಕ್ ಗ್ರೀನ್ ಬಂದಿರತಕ್ಕಂಥದ್ದು. 10ನೇ ದಿವಸ ಅದು ದಶಮಿಗೆ ಬರುತ್ತೆ. ಯೂಶ್ವಲಿ ನಮ್ಮ ಶಾಸ್ತ್ರ ಪ್ರಕಾರ 9 ದಿವಸಕ್ಕೆ 9 ಬಣ್ಣಗಳು ಬರ್ತಕ್ಕಂಥದ್ದು ವಿಶೇಷ. ಸೊ ಈ ಒಂದು ಬಣ್ಣಗಳು ಭಾಳಷ್ಟು ನಮಗೆ ಸಹಾಯವನ್ನು ಮಾಡುತ್ತೆ ಈ ಒಂದು ನವರಾತ್ರಿಯಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಶಕ್ತಿಯನ್ನು ನಮಗೆ ದಯಪಾಲಿಸುತ್ತೆ. ಇಷ್ಟು ನೋಡ್ಕೊಂಡಿದ್ದೀರಿ, ಬರ್ಕೊಂಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಈ ಬಣ್ಣಗಳನ್ನು ಯೂಸ್ ಮಾಡಿ ಖಂಡಿತ ಒಳ್ಳೆಯದಾಗ್ತಕ್ಕಂಥದ್ದು. ಹಾಗೆ ವಿಶೇಷವಾಗಿರ್ತಕ್ಕಂಥದ್ದು ದಿನಾಂಕ 1ರಿಂದ ದಶಮಿವರೆಗೂ, 1ರಿಂದ ದಶಮಿವರೆಗೂ ಭಾಳ ವಿಶೇಷ ಏನು ಅಂತಂದರೆ, ಇಲ್ಲಿ ಮೊಟ್ಟ ಮೊದಲದಾಗಿ ಇಲ್ಲಿ ಒಂದು ಮಂತ್ರವನ್ನು ಪಠನೆ ಮಾಡ್ತಕ್ಕಂಥದ್ದು. ಸೊ ಸಾಮಾನ್ಯವಾಗಿ ನಾನು ಪ್ರತಿ ವರ್ಷ ಹೇಳ್ತಾ ಇರ್ತೀನಿ, ಆ ಮೋಸ್ಟ್ ಪವರ್ಫುಲ್ ಮಂತ್ರ ಅಂತ ಹೇಳ್ತಾ ಇರ್ತೀನಿ. ಆ ಮೋಸ್ಟ್ ಪವರ್ಫುಲ್ ಮಂತ್ರ ಒಂದು ಸತಿ ಹಾಗೆ ಹೇಳ್ತೀನಿ, ಭಾಳ ಸಿಂಪಲ್ ಆಗಿರ್ತಕ್ಕಂಥದ್ದು. ಓಂ ಹ್ರೀಂ ದುಮ್ ದುರ್ಗಾಯ ನಮಃ. ಇದು ಮೋಸ್ಟ್ ಪವರ್ಫುಲ್ ಮಂತ್ರ. ಈ ಮಂತ್ರನ 1 ಲಕ್ಷ ಬಾರಿ ಜಪ ಮಾಡಬೇಕು. ಅಂದರೆ ನವರಾತ್ರಿ ಒಳಗಡೆ ವಿಶೇಷ, ಒಂದು ಎಕ್ಸ್ಟ್ರಾ ಒಂದು 10ನೇ ದಿವಸ ದಶಮಿ ದಿವಸ ತೊಗೊಂಡ್ರೂ ಕೂಡ ವಿಶೇಷ. ಎವ್ರಿಡೇ ನೀವು 11,000 ಟೈಮ್ಸ್ ಮಾಡಿದ್ರೂ ಆಗುತ್ತೆ, 99 ಬರುತ್ತೆ, ಲಾಸ್ಟ್ ಒಂದು 1000 ಎಕ್ಸ್ಟ್ರಾ ಮಾಡಬೇಕಾಗತ್ತೆ. ಭಾಳ ಈಸಿಯಾಗಿರ್ತಕ್ಕಂಥದ್ದು. ನಿಮಗೆ ಆಧ್ಯಾತ್ಮಿಕದಲ್ಲಿ ಒಂದು ಸಾಧನೆ, ಹಾಗೆ ಹಣಕಾಸು ವಿಚಾರದಲ್ಲಿ ಸಾಕಷ್ಟು ಹೆಚ್ಚಿನ ಫಲದಾಯಕವಾಗಿರ್ತಕ್ಕಂಥದ್ದು. ನಿಮಗೇನು ಆಸೆ ಆಕಾಂಕ್ಷೆಗಳಿದೆಯೋ ಸಂಕಲ್ಪ ಮಾಡ್ಕೊಂಡು ಮಾಡಿ. The most powerful ಮಂತ್ರ ಒಂದು 3ರಿಂದ 4 ಇದೆ. ಅದರಲ್ಲಿ ಆ 3ರಿಂದ 4ರಲ್ಲಿ ಈ ನವರಾತ್ರಿಯಲ್ಲಿ ಬರ್ತಕ್ಕಂಥ ಮಂತ್ರ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು ಓಂ ಹ್ರೀಂ ಧುಮ್ ದುರ್ಗಾಯ ನಮಃ. 1 ಲಕ್ಷ ಜಪ. ನೀವೇನು ಅಂದ್ಕೊಂಡಿದ್ದೀರೋ, ಸಾಧನೆ ಮಾಡಬೇಕು ಅಂದ್ಕೊಂಡಿದ್ದೀರೋ, ಅದು ಫೈನಾನ್ಷಿಯಲ್ ಇರ್ಬೋದು, ಹೆಲ್ತಲ್ಲಿರ್ಬೋದು, ಎಲ್ಲದಕ್ಕೂ ಸೇರಿಸೇ ಮಾಡ್ಬೋದು, ಬರೀ ಒಂದಕ್ಕಲ್ಲ. ಜ್ಞಾನಕ್ಕಿರ್ಬೋದು, ನಾಲೆಜ್, ಹೈಯರ್ ನಾಲೆಜ್ ಇರ್ಬೋದು, ಕಮ್ಯುನಿಕೇಷನ್, ಹೈಯರ್ ಕಮ್ಯುನಿಕೇಷನ್ ಇರ್ಬೋದು, ಹೆಲ್ತ್ ಇರ್ಬೋದು, ವೆಲ್ತ್ ಇರ್ಬೋದು, higher achievement, higher spiritual attainment ಇರ್ಬೋದು. ಇವೆಲ್ಲವೂ ಕೂಡ ಈ ಮಂತ್ರ the most powerful mantra written in Vedas. Om ಹ್ರೀಂ, ಹರಿಯ ಬೀಜ ಮಂತ್ರ ಹ್ರೀಂ ಧುಮ್. Dhum is the word which removes the negative energy. Dhum ದುರ್ಗಾಯ ನಮಃ. ಓಂ ಹ್ರೀಂ HREEM ಹ್ರೀಂ ಧುಮ್ DHUM ಧುಮ್ ದುರ್ಗಾಯ ನಮಃ. ಸೊ 3ನೇ ತಾರೀಕಿಂದ ಶುರು ಆಗ್ತಕ್ಕಂಥದ್ದು. ಕಲರ್ಗಳನ್ನ ಯೂಸ್ ಮಾಡಿ ಈ ಮಂತ್ರನ 1 ಲಕ್ಷ ಬಾರಿ ಜಪ ಮಾಡಿ. ಓಂ ಹ್ರೀಂ ಧುಮ್ ದುರ್ಗಾಯ ನಮಃ. Definitely you can see the changes. ಸಂಕಲ್ಪ ಮಾಡ್ಕೊಳ್ಳಿ. ಇನ್ ಕೇಸ್ ತುಂಬ ಜನ ಸಂಕಲ್ಪ ಮಾಡ್ತಾರೆ, 1 ಲಕ್ಷ is not at all easy. 1 lakh easy ಅಲ್ವೇ ಇಲ್ಲ. Even if you cross 5,000, ನಿಮಗೆ ಫಸ್ಟ್ ಲೆವೆಲ್ ಆಫ್ ರಿಸಲ್ಟ್ ಬರುತ್ತೆ. 10,000 ಕ್ರಾಸ್ ಮಾಡಿ ಸೆಕೆಂಡ್ ಲೆವೆಲ್ ಬರುತ್ತೆ. ಸೊ ಹಂಗು ಹಿಂಗು ಮಾಡಿ 25,000. ಅಂದರೆ ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ತುಂಬ ಜನ ಸ್ಟಾರ್ಟ್ ಮಾಡ್ತಾರೆ ಏನೋ ಒಂದು ಜೋಶಲ್ಲಿ, ಸಿಕ್ಕಾಪಟ್ಟೆ ಹೀಟ್ ಆಗುತ್ತೆ ಬಾಡಿ, ನಿಮಗೆ ಬೆನ್ನಲ್ಲೆಲ್ಲ ಗುಳ್ಳೆ ಬರುತ್ತೆ, ಬಾಯಲ್ಲಿ ಗುಳ್ಳೆ ಬರುತ್ತೆ. ಇದೆಲ್ಲ ನಾನು ಮಾಡಿ ಅನುಭವಿಸಿದ್ದೀನಿ. ತಲೆಲ್ಲ ಗುಳ್ಳೆ ಬರುತ್ತೆ, ಸಿಕ್ಕಾಪಟ್ಟೆ ಬಾಯಾರಿಕೆ ಆಗುತ್ತೆ, ಹೀಟ್ ಜಾಸ್ತಿ ಆಗುತ್ತೆ, ಬಾಡಿಯೆಲ್ಲ ಸಿಕ್ಕಾಪಟ್ಟೆ ಹೀಟಪ್ ಆಗುತ್ತೆ. ಈ ಮಂತ್ರ ಹೇಳಿದ್ರೆ 11 ಸಾರಿ ಹೇಳೋಷ್ಟಕ್ಕೆ, ಅದು ಕಂಟಿನ್ಯೂಸ್ ಆಗಿ ಹೇಳೋಷ್ಟಕ್ಕೆ ಬಾಯಾರಿಕೆ, ಬಾಡಿ ಹೀಟ್ ಆಗುತ್ತೆ, ಬಾಯ್ಲ್ಸ್ ಬರುತ್ತೆ ಬೆನ್ನಲ್ಲಿ, ಮುಖದಲ್ಲೆಲ್ಲ. It shows the energy of that mantra. ಆ ಸೀಡ್ ಮಂತ್ರ ಅಷ್ಟು ಎನರ್ಜಿ ಇದೆ. ಇದನ್ನೇ ನಮ್ಮ ಋಷಿಮುನಿಗಳು, ಮಂತ್ರದಲ್ಲಿ ಶಕ್ತಿ ಇದೆ, ಆ ಮಂತ್ರದಲ್ಲಿ ಎನರ್ಜಿ ಇದೆ, ನಾವು ಹೇಳ್ತಾ ಹೋಗ್ತಾ ಇದ್ದರೆ repetition, number of repetition, number of repetition ಹಾಕ್ತಾಯಿದ್ರೆ energy develop ಆಗುತ್ತೆ ಬಾಡಿಲಿ. ಆ ಎನರ್ಜಿ ಹೈಯರ್ ಲೆವೆಲ್ಗೆ ಹೋಗಿ, ಹೈಯರ್ ರೆಲ್ಮ್ ಅಂತ ಕರಿತೀವಿ, ಆ ಹೈಯರ್ ರೆಲ್ಮ್ ಹೋಗಿ it will definitely give us positivity and gives us back the result ಅಂತ ಹೇಳ್ತಕ್ಕಂಥದ್ದು. ಯಾರ್ಯಾರು ಏನಾದ್ರು ಬಿಸ್ನೆಸ್ ಮಾಡಬೇಕು, ನಾನು ಏನಾದ್ರು ಒಂದು ಸಾಧನೆ ಮಾಡಬೇಕು, ಫಸ್ಟ್ ಕ್ಲಾಸ್ ಆಗಿರ್ತಕ್ಕಂಥ ಜೀವನ ಮಾಡಬೇಕು, ನಾನು ಅಚೀವ್ ಮಾಡಬೇಕು, ಗ್ರೋತ್ ಆಗಬೇಕು, ನನ್ನ ಹಾರೋಸ್ಕೋಪಲ್ಲಿ ಎಲ್ಲ ವೀಕ್ ಇದೆ ಕೆಲವೆಲ್ಲ ಗ್ರಹಗಳು, irrespective of 9 planets, irrespective of your dashabhukti, dispelling of the negative energies ಈ ಮಂತ್ರದಲ್ಲಿದೆ. ಇದನ್ನು ಯಾವುದೇ ಒಂದು ಕಾಲಕ್ಕೂ ಮಾಡ್ಬೋದು, ಅದರಲ್ಲೇನು ತೊಂದರೆ ಇಲ್ಲದೇ ಇರತಕ್ಕಂಥದ್ದು, ಯಾವುದೇ ಕಾಲಕ್ಕೂ ಮಾಡ್ಬೋದು. ಆದರೆ ನವರಾತ್ರಿಗಳಲ್ಲಿ ಭಾಳ ವಿಶೇಷವಾಗಿ ಅದರದ್ದು ಪವರ್ ಇರ್ತಕ್ಕಂಥದ್ದು, ಅಶ್ವಿನಿ ಮಾಸ ಆಗಿರ್ತಕ್ಕಂಥದ್ದು, the most powerful ಮಾಸ ಆಗಿರ್ತಕ್ಕಂಥದ್ದು, ಕಾಸ್ಮಿಕ್ ಎನರ್ಜೀಸ್ ತುಂಬ ಸ್ಟ್ರಾಂಗ್ ಇರ್ತಕ್ಕಂಥ ಟೈಮಲ್ಲಿ I have experienced it. One of the best mantra ನಾನು ಸಜೆಸ್ಟ್ ಮಾಡ್ತೀನಿ, ದಯವಿಟ್ಟು ಮಾಡಿ. ಮದುವೆ ಆಗಿಲ್ಲ, ಓಕೆ, ಮದುವೆಯಲ್ಲಿ ಸಮಸ್ಯೆ ಇದೆ, ಇದೆಲ್ಲ ಅದಕ್ಕಿಂತ ಹೈಯರ್ ಲೆವೆಲ್ಗೆ ಹೋಗುತ್ತೆ. ಸಾಧನೆ, ಒಬ್ಬ ಮನುಷ್ಯ ಹುಟ್ಟಿದ ಮೇಲೆ ಈಗಿನ ಕಾಲದಲ್ಲಿರ್ತಕ್ಕಂಥದ್ದು ಎರಡೇ ವಿಚಾರ. ಈ ವಯಸ್ಸಾದವ್ರು ಇರ್ತಾರಲ್ಲ, ಈ ನಮ್ಮ ಸೀನಿಯರ್ ಸಿಟಿಸನ್ ಮತ್ತು ನಮ್ಮ ಮಾತಾಜಿ ಇರ್ತಕ್ಕಂಥವ್ರು, ಅವ್ರಿಗೊಂದೇ ತಲೆಯಲ್ಲಿ ಮಕ್ಕಳು ಮದುವೆ ಆಗಬೇಕು, ಆರಾಮಾಗಿರಬೇಕು. That is not the purpose. ಎಲ್ಲರೂ ಮಾಡೋದು ನಾವು ಮಾಡಿದ್ರೆ then there is no point in life. ಅದೆಲ್ಲ it happens, ಅದು ಆಗುತ್ತೆ. ಹಾಗೆ ಈ ಮಂತ್ರದಲ್ಲಿ ಮದುವೆ ಆಗ್ಬಿಡುತ್ತಾ, ತುಂಬ ದಿವಸ ಆಯಿತು, ಅಥವಾ ಅವ್ರು ಸರ್ ಹೋಗ್ತಾರೆ ಇವ್ರು ಸರ್, ನೋ ನೋ, ನಿಮಗೆ ಚೆನ್ನಾಗಾಗುತ್ತೆ ನಿಮ್ಮ ಲೈಫಲ್ಲಿ. ನೀವೇನಾದ್ರು ಒಂದು ಸಾಧನೆ ಮಾಡ್ತೀರಾ, ನೀವು ನಾನು ಬದುಕಿದ್ದು ಮಾಡಿರ್ತಕ್ಕಂಥ ಕೆಲಸ ಎಲ್ಲರೂ ಮಾಡೋದೆಲ್ಲ ಒಂದೇ ರೀ, ಎಲ್ಲರೂ ಒಂದೇ ಕೆಲಸಕ್ಕೆ ಎಲ್ಲರೂ ಹೋಗ್ತಾರೆ.
ಎಲ್ಲರೂ ಸಂಸಾರ ಮಾಡ್ತಾರೆ, ಎಲ್ಲರೂ ಸಂಸಾರದಲ್ಲಿ ಗಲಾಟೆ ಇರ್ತಕ್ಕಂಥದ್ದು ಎಲ್ಲ ಇದ್ದೇ ಇದೆ. ಅದು ups and downs, nobody is happy actually. ಇದು ನಮಗೇನಾದ್ರು ಒಂದು ಸೆಲ್ಫ್ ರಿಯಲೈಸೇಷನ್ ಮತ್ತು ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಕೊಡ್ತಕ್ಕಂಥ ಮಂತ್ರ ಇದು. It affects our soul. ನಾವು ಮಾಡ್ತಕ್ಕಂಥ ಬೇರೆ ಎಲ್ಲ ಕೆಲಸಗಳು it affects our mind, body ಅಷ್ಟೇ. But this affects our soul. Higher ರಲ್ಮ್ಗೆ ನಾವು ಆಸ್ಟ್ರಲ್ ಟ್ರಾವೆಲಲ್ಲಿ ಮೇಲಕ್ಕೆ ಹೋಗ್ತೀವಿ, ಹೈಯರ್ ಆಕ್ಟೇನಲ್ಲಿ ಇರ್ತೀವಿ ನಾವು, ಹೈಯರ್ ಎನರ್ಜೀಸಲ್ಲಿ ಇರ್ತೀವಿ. ನಮ್ಮ ಅವರ ಸ್ಟ್ರಾಂಗಾಗಿ ಡೆವಲಪ್ ಆಗುತ್ತೆ, ಥಿಂಕಿಂಗ್ ಕೆಪಾಸಿಟೀಸ್ ಜಾಸ್ತಿ ಆಗುತ್ತೆ, ನೆಗೆಟಿವಿಟಿ ಹೋಗುತ್ತೆ, ಪಾಸಿಟಿವಿಟಿ ಬರುತ್ತೆ. ಅನೇಕ ರೋಗಗಳ ಹತ್ರ ಬರಲ್ಲ. ಇದು ಜಸ್ಟ್ ಒನ್ ಟೈಮ್ ಮಾಡಿದ್ರೆ ನಿಮಗೆ ಎಷ್ಟೋ ವರ್ಷಗಳು ಬೆನಿಫಿಟ್ ಬರುತ್ತೆ. One time of 1 lakh will give at least 10 years of ನಿಮಗೆ ಆಪ್ಯುಲೆನ್ಸ್ ಅಂತ ಕರಿತೀನಿ. 10 years of opulence. ಇದನ್ನು ಎವ್ರಿ ಇಯರ್ ಮಾಡಿದ್ರೆ ಅದರಲ್ಲಿರ್ತಕ್ಕಂಥ ಶಕ್ತಿ ಅಪಾರ. ಮಟೀರಿಯಲ್ ವರ್ಲ್ಡಲ್ಲಿ ಬರ್ತಕ್ಕಂಥ ಅವಮಾನಗಳು, ಅಪಮಾನಗಳು, ಜೈಲಿಗೆ ಹೋಗೋದು ಬರೋದು, ಅಥವಾ ಕಿರೀಟಗಳು ಅಥವಾ ಸನ್ಮಾನಗಳು, ಅವಾರ್ಡ್ಗಳಿಗಿಂತ ಹೆಚ್ಚಾಗಿ ಈ ಮಂತ್ರ ಭಗವಂತ ಕೊಟ್ಟಿರ್ತಕ್ಕಂಥ ಅವಾರ್ಡ್ ಇದು. ಈ ಮಂತ್ರ ಮಾಡಿದ್ರೆ ಸಾಕು, 1 lakh he will come and give the award, the highest award, civilian highest award, Nobel ಪ್ರಶಸ್ತಿ ಅಂತ ಹೇಳ್ಬಿಡ್ತಾರೆ, highest civilian award, because he is a noble man. So ನಾವು ಈ ಮಂತ್ರ ಹೇಳಿದಾಗ we become noble and we will get the highest soul award, which is like the man of the century ಥರ. Man of the century, century ಅಂದರೆ 100 ಇಯರ್ಸ್ ಒಂದೇ ಸತಿ ಬರೋದು, 100 ಇಯರ್ಸ್ ಒಂದೇ ಸತಿ man of the century, woman of the century ಕೊಡ್ತಕ್ಕಂಥದ್ದು. ನಾನು ತುಂಬ ಇದನ್ನು ನನ್ನ ಯಂತ್ರಮಂತ್ರ ಬುಕ್ಕಲ್ಲಿ ಇದನ್ನು ಬರೆದಿದ್ದೀನಿ, ಅನುಭವ ಆಗಿದೆ. ಸಾಕಷ್ಟು ನಮ್ಮ ಸ್ಟೂಡೆಂಟ್ಗಳು ಅನೇಕರು ಇದರದ ಅನುಭವ ಪಡೆದು ಸಿಕ್ಕಾಪಟ್ಟೆ ಚೇಂಜಸ್ ಬಂದಿದೆ, ಸಿಕ್ಕಾಪಟ್ಟೆ ಅವರ ಇಂಪ್ರೂವ್ ಆಗಿದೆ. Way of thinking, way of walk, way of life, way of everything shift ಆಗಿದೆ. ಪ್ರಾಬ್ಲಮ್ಸ್ಗೂ ಇದಕ್ಕೂ ಸಂಬಂಧ ಇಲ್ಲ. Problems will come and go, but it is unaffected, it is unaffected. ಮಂತ್ರ ಮಾಡಿ. ಓಂ ಹ್ರೀಂ ದುಮ್ ದುರ್ಗಾಯ ನಮಃ. ಕಾಲ್ಸ್ ಇದೆ, ತಗೊಳ್ಳೋಣ. ನಮಸ್ಕಾರ,
ನಮಸ್ತೆ ಸರ್.
ಹೇಳಿ.
ಗುರೂಜಿ, ಕೆಲಸದ ಬಗ್ಗೆ ಕೇಳಬೇಕಾಗಿತ್ತು.
ಹಾಂ ಹೇಳಿ.
ಕೆಲಸದ ತುಂಬ ತೊಂದರೆ ಆಗ್ತಾ ಇದೆ.
ಕೆಲಸ ತೊಂದರೆ ಆಗ್ತದೆ. ನೀವು ತೊಂದರೆ ಮಾಡ್ತಾಯಿದ್ರೆ ಅವ್ರು ತೊಂದರೆ ಮಾಡ್ತಾಯಿದ್ದಾರಾ?
ಅವರೇ ತೊಂದರೆ ಮಾಡ್ತಾ ಇದ್ದಾರೆ. ಸೇರಿದ ಕೆಲಸ ಯಾವುದು ಅಡ್ಜಸ್ಟ್ ಆಗ್ತಾ ಇಲ್ಲ.
ಏನು ಕೆಲಸ ಮಾಡ್ತಾಯಿದ್ದೀರಾ?
ಸಾಫ್ಟ್ವೇರ್ ಇಂಜಿನಿಯರಾಗಿ ಕೆಲಸ ಮಾಡ್ತೀನಿ.
ಸಾಫ್ಟ್ವೇರಲ್ಲಿ ಸಾಫ್ಟ್ ಆಗಿರಬೇಕು, ಹಾರ್ಡ್ ಆಗಿಬಿಟ್ಟಿದ್ದಾರೆ,
ತುಂಬ ಹಾರ್ಡಾಗಿದೆ ಸ್ಟ್ರಗಲ್.
ತುಂಬ ಹಾರ್ಡ್ ಆಗಿಬಿಟ್ಟಿದೆ. 12241 ನಂಬರ್ ಹೇಳಿ.
127.
127.
ಹಾಂ, ಹೌದು.
ಓಕೆ, ಒಂದು ನಿಮಿಷ. 127.
ಪರವಾಗಿಲ್ಲ, ನಮ್ಮ ಪ್ರೋಗ್ರಾಮ್ ಎಲ್ಲ ಸಾಫ್ಟ್ವೇರ್ ಇಂಜಿನಿಯರ್ ನೋಡ್ತಾರೆ, ನಾವು ಬೇರೆ ಪ್ರೋಗ್ರಾಮ್ ನೋಡ್ತೀವಿ, ಯಾರೋ ಬೇರೆ ಬೇರೆ ಏನೋ ನೋಡ್ತಾರೆ, ಆ ದೋಷ ಈ ದೋಷ. ನಮ್ಮದ್ರಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ಸೇ ಜಾಸ್ತಿ. ಸೂರ್ಯ 2027ವರೆಗೂ ಇದೆ. ಓಕೆ, there is obstacles, ಜಾಬಲ್ಲಿ ಅಬ್ಸ್ಟಕಲ್ ಇದೆ, ಎಂಡ್ ಆಫ್ it. ಕಿರಿಕಿರಿ, ನಿಮ್ಮ ಸಹೋದ್ಯೋಗಿಗಳು ಕಿರಿಕಿರಿ, ನಿಮ್ಮ ಬಾಸು ಕಿರಿಕಿರಿ. It has been developed from Jupiter. ಕಡಲೆಕಾಳನ್ನು ದಾನ ಮಾಡಿ ಫಸ್ಟ್ ಆ್ಯಂಡ್ ಫೋರ್ಮೋಸ್ಟ್. ಒಂದು ವೈಟ್ ಕಲರ್ ಥ್ರೆಡ್ ಕಟ್ಕೊಳ್ಳಿ, it will improve. ಸಾಧ್ಯವಾದರೆ ಗುರುವಾರ ಒಂದು ಸತಿ, 6 ತಿಂಗಳಿಗೆ ಒಂದು ಸತಿ ಬ್ಲಡ್ ಡೊನೇಷನ್ ಮಾಡಿ on a Thursday. Blood donate ಮಾಡಿ ನೋಡಿ, you will get immediate relief. ಇದರಿಂದ ಜಾಬಲ್ಲಿ ತೊಂದರೆ ಇಲ್ಲ ನಿಮಗೆ, ಎಂಡಿಂಗಲ್ಲಿ ಆ ಥರ ಪ್ರಾಬ್ಲಮ್ ಇರ್ತಕ್ಕಂಥ ತೋರಿಸುತ್ತೆ. ಮುಂದೆ ನಿಮ್ಮ ಏಜ್ ಚೆನ್ನಾಗಿತ್ತು ಅಂತಂದರೆ ಅಬ್ರಾಡ್ಗೆ ಹೋಗ್ತಕ್ಕಂಥದ್ದು ಅಥವಾ ಶಿಫ್ಟ್ ಆಫ್ ಬಿಗರ್ ಕಂಪನಿ ತೋರಿಸ್ತಾ ಇದೆ. 12-11 is better ಅಂತ ತೋರಿಸ್ತಿದೆ. ಬಟ್ ಆದರೆ ನಿಮಗೆ ಯಾವಾಗಲೂ ಕೂಡ ಇದು ಕಂಟಿನ್ಯೂ ಆಗ್ತಾನೇ ಇರುತ್ತೆ. ಎವ್ರಿ 6 months once ಸ್ವಲ್ಪ ದಾನಗಳನ್ನು ಮಾಡಿ, ಕಡಲೆಕಾಳು ಎಸ್ಪೆಷಲಿ, ಮತ್ತು blood donation 2 times on a Thursday ಮಾಡಿ. ಮುಂದಕ್ಕೆ ಹೋಗೋಣ. ನಮಸ್ಕಾರ, ನಮಸ್ತೆ.
ಹಲೋ,
ಹಾಂ, ಹೇಳು, ಹೇಳಿ.
ನಮಸ್ತೆ ಗುರುಜಿ.
ಹಾಂ ಹೇಳಿ.
ಅದೇ ನಮ್ಮ ತಮ್ಮಂದು ಮದುವೆ ಆಗಿದೆ ಗುರುಜಿ.
ಹ್ಞೂ
ಅದೇ ಅವರು ಗಂಡ ಹೆಂಡತಿ ಇಬ್ಬರು ದೂರ ಇದ್ದಾರೆ ಗುರುಜಿ.
ಹ್ಞೂ
ಅದಕ್ಕೆ ಪ್ರಶ್ನೆಶಾಸ್ತ್ರ ಕೇಳೋಣ ಅಂತ ಮಾಡಿದ್ದೀನಿ ಗುರುಜಿ.
ನಿಮ್ಮ ಹತ್ರ ಹೇಳಿದ್ರ ಕೇಳೋಕ್ಕೆ?
ಹ್ಞೂ ಗುರುಜಿ, ಅವಾಗ ಒಂದು ಸತಿ ನಾನೇ ಕೇಳೋಣ ಅಂತ ಸುಮ್ಮನೆ ಅವ್ರ ಪಾಡಿಗೆ ಅವ್ರ ಪಾಡು, ಅದೇ ಹುಡುಗನ ಪಾಡಿಗೆ ಹುಡುಗ ಇದ್ದಾನೆ.
ಓ, ಅವ್ರವ್ರ ಪಾಡಿಗೆ ಆರಾಮಾಗಿ ನೆಮ್ಮದಿಯಾಗಿದ್ದಾರೆ, ಸ್ವಲ್ಪ ಹತ್ರ ಬಂದು ಕಚಾಡಲಿ ಅಂತನಾ?
ಹಂಗಲ್ಲ ಗುರುಜಿ, ಗಂಡ ಹೆಂಡತಿ ಮದುವೆ ಮಾಡಿದ್ದೀವಿ, ಚೆನ್ನಾಗಿ ಒಟ್ಟಿಗೆ ಇರಲಿ ಚೆನ್ನಾಗಿ.
ಎಷ್ಟು ವರ್ಷ ಒಟ್ಟಿಗೆ ಇರಬೇಕು? 1 to 240 ಒಂದು ನಂಬರ್ ಹೇಳಿ.
16 ಗುರುಜಿ.
16 ವರ್ಷ. ಎಷ್ಟು ವರ್ಷ ಆಯ್ತು ಮದುವೆ ಆಗಿ?
ಗುರುಜಿ ಮದುವೆ ಆಗಿ 2.5 ವರ್ಷ ಆಯಿತು ಗುರುಜಿ.
ಹ್ಞೂ ಎಷ್ಟು ವರ್ಷದಿಂದ ಜೊತೆಲಿಲ್ಲ?
ಗುರುಜಿ ಅವಾಗಲೇ ಹತ್ತತ್ರ ಒಂದು ವರ್ಷ ಆಯಿತು ಗುರುಜಿ.
ಹ್ಞೂ
ಅದೇ ಈಗೋ ಕ್ಲಾಶಸ್ ಜಾಸ್ತಿ ಗುರುಜಿ ಇಬ್ಬರಲ್ಲೂ.
ಹ್ಞೂ ಮದುವೆಯನ್ನು ಕಟ್ಟಾಗಲ್ವಲ್ಲ, ಮದುವೆಯನ್ನು ಕಟ್ಟಾಗಲ್ಲ, ಅರ್ಥ ಆಯ್ತಾ?
ಹಾಂ ಹಾಂ.
ಆದರೆ ಮೈಲ್ಡ್ ಸಪ್ರೇಷನ್, ಮಾತಾಡ್ತಾ ಇದ್ದಾರೆ ಅಂತ ತೋರಿಸ್ತಾ ಇದೆಯಪ್ಪ. ಇಬ್ಬರು ಫೋನಲ್ಲಿ ಮಾತಾಡ್ತಾರೋ ಅಥವಾ ಸಿಗ್ತಾರೋ ಏನೋ ಇದೆ ಅಂತ ತೋರಿಸ್ತಾ ಇದೆ ನನಗೆ.
ಇಲ್ಲ ಗುರುಜಿ, ಏನು ಅವ್ರ ಪಾಡಿಗೆ ಅವ್ರು ಇದ್ದಾರೆ ಗುರುಜಿ, ಮಾತಾಡಲ್ಲ ಅಂತಾರೆ ಗುರುಜಿ.
ಮೆಸೇಜೂ ಇಲ್ಲ.
ಮೆಸೇಜು ಇಲ್ಲ, ಏನು ಮಾತಾಡಲ್ಲ ಅಂತಾರೆ ಗುರುಜಿ.
ನಿಜವಾಗ್ಲೂ ಚೆಕ್ ಮಾಡ್ಕೊಳ್ಳಿ ಒಂದ್ಸತಿ. ಇಲ್ಲಿ ಕಮ್ಯುನಿಕೇಷನ್ ಇದೆ, 7ನೇ ಮನೆ ತೋರಿಸ್ತಾ ಇದೆ, ರೆಟ್ರೋಗ್ರೇಡ್ ಇಲ್ಲ.
ಅಲ್ಲ. ಹ್ಞೂ.
ಓಕೆ, ಅವ್ರು ಯಾವ ಊರಲ್ಲಿರೋದು, ನೀವು ಯಾವ ಊರಲ್ಲಿರೋದು?
ಏನು ಮಾಡ ಅವರು ಗುರುಜಿ, ಅದೇ ಹುಡುಗ ಮೈಸೂರಲ್ಲಿರೋದು, ಹುಡುಗಿ ಗುರುಜಿ ಹಾವೇರಿಲಿರೋದು ಗುರುಜಿ.
ಹ್ಞೂ ಹ್ಞೂ ಹಾವೇರಿ. ನೀವೆಲ್ಲಿರೋದು?
ನಾವು ತುಮಕೂರು ಗುರುಜಿ.
ಓಹೋ, 3 ಜನ 3 ಕಡೆ ಇದ್ದೀರಾ?
ಹ್ಞೂ ಗುರುಜಿ, ಅದೇ ನಮ್ಮ ತಮ್ಮನ ಬಗ್ಗೆ ಕೇಳೋಣ, ನಮ್ಮ ತಾಯಿ ಕೊರಗ್ತಾ ಇರ್ತಾರೆ ಗುರುಜಿ, ಮದುವೆ ಮಾಡಿ ಹಿಂಗಾಯ್ತಲ್ಲ ಅಂತ ಗುರುಜಿ.
ಹ್ಞೂ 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 ಮದುವೆ ಏನು ಕಟ್ಟಾಗೋದಿಲ್ಲ, ಸಪ್ರೇಷನ್ ತೋರಿಸಿದೆ.
ಹಾಂ
ಓಕೆ, ಮಾತುಕತೆಯಲ್ಲಿ ಇದ್ದಾರೆ, ಕೆಲಸದ ವಿಚಾರದಲ್ಲಿ ದೂರ ದೂರ ಇದ್ದಾರೆ ಅಂತ ಅನಿಸುತ್ತೆ.
ಹಾಂ.
ಇಲ್ಲಿ 10ನೇ ಮನೆ ಬಂದಿರೋದ್ರಿಂದ ಕೆಲಸದಿಂದ ದೂರ ದೂರ ಇದ್ದಾರೆ. ಅವರವರ ಒಂದು ಇದು ವಿಚಾರಕ್ಕೆ 9 9 ಬರ್ತಾ ಇದೆ. ಏನಕ್ಕೆ ದೂರ ಇದ್ದಾರೆ ಈಗ? ಏನು ಮಾಡ್ತಾ ಇದ್ದಾರೆ ಅವ್ರು ಹಾವೇರಿಲಿ?
ಈಗ ಅದೇ ಗುರೂಜಿ, ಇಬ್ರೂ ಅದೇ ಹೊಂದ್ಕೊಂಡು ಹೋಗಲ್ಲ ಗುರೂಜಿ, ಜಗಳ ಆಡೋದು.
ಏನು ಕೆಲಸ ಮಾಡ್ತಾ ಇದ್ದಾರೆ ಹೇಳಮ್ಮ, ಸುಮ್ಮನೆ ಎಲ್ಲ ಕತೆಗಳು ಬೇಡ. ಅಯ್ಯೋ ಹೊಂದ್ಕೊಂಡು ಹೋಗೋದು ಏನಿದೆ, ಅಯ್ಯೋ ತಂದೆ ತಾಯಿಗಳು ಅಣ್ಣ ತಮ್ಮಂದ್ರೆ ಹೊಂದ್ಕೊಳ್ಳೋದು.
ಇಲ್ಲ ಗುರೂಜಿ, ಹುಡುಗಿ ಏನು ಕೆಲಸ ಮಾಡಲ್ಲ ಗುರೂಜಿ, ಅವರ ತಾಯಿ ಮನೇಲಿದ್ದಾರೆ.
ಹ್ಞೂ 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 ಹ್ಞೂ
ಆ ಹುಡುಗ ಗುರೂಜಿ ಇದು MNC ಕಂಪ್ನೀಲಿ ವರ್ಕ್ ಮಾಡ್ತಾರೆ ಗುರೂಜಿ.
ಹ್ಞೂ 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 ಸೂರ್ಯ 27ವರೆಗೂ ಇದೆ. 5 4 5 ಲವ್ ಇದೆ, ಇಲ್ಲಿದೆ 5 and 4 5 4. ನೀವು ಕೇಳಿರೋ ಪ್ರಶ್ನೆಯಲ್ಲಿ ಏನೋ ಡೌಟ್ ಇದೆಯಪ್ಪ, ಏನು ಅಂತ ಗೊತ್ತಾಗ್ತಾ ಇಲ್ಲ ನನಗೆ ಸ್ವಲ್ಪ ಕನ್ನಡಿಯಕ್ಕೆ. ಏನೋ ಡೌಟ್ ಇದೆ ಇಲ್ಲಿ, ಏನು ಡೌಟು ಸ್ವಲ್ಪ. ಮ್ಯಾರೇಜ್ 5 5 5 ಈಗೋ ಅಂತೂ ಇದೆ, ನೀವು ಹೇಳ್ದಂಗೆ ಈಗೋ ಅಂತೂ ಇದೆ, ಬಟ್ ಮಾತುಕತೆ ನಡೀತಾ ಇದೆ ಅಂತ ಇಲ್ಲಿ ನಮಗೆ ಬರ್ತಾ ಇದೆ, ನೀವು ಇಲ್ಲ ಅಂತೀರಾ. ಸರಿ, ಓಕೆ. ಇಲ್ಲಿ ಒಂದು ಸಜೆಷನ್ ಹೇಳ್ತೀನಿ, ಮೊಸರು ದಾನ ಮಾಡಿ, ನಿಮ್ಮ ತಾಯಿಯವ್ರಿಗೆ ಮೊಸರು ದಾನ ಮಾಡೋಕ್ಕೆ ಹೇಳಿ, ಆಯಿತಾ? ಸ್ವಲ್ಪ ಹೆಲ್ಪ್ ಆಗುತ್ತೆ. ಆ್ಯಕ್ಚುಲಿ ಇಲ್ಲಿ ಡಿವೋರ್ಸ್ಗೆ ಹೋಗೋದಿಲ್ಲ, ಇಂಥ ಕಾಂಬಿನೇಷನ್ಸ್ಗೆಲ್ಲ ನಾವು ಜನರಲಾಗಿ ನೋಡ್ತಾ ಇರ್ತೀವಿ, ಡಿವೋರ್ಸ್ಗೆ ಹೋಗೋದಿಲ್ಲ, ಈಗೋ ಕ್ಲಾಸಸ್ ಇರುತ್ತೆ. ಸ್ವಲ್ಪ ದೊಡ್ಡವರೆಲ್ಲ ಕರೆದು ಯಾರಾದರೂ ಹಿರಿಯರು ಕೂತು ಮಾತಾಡಿದ್ರೆ ಡೆಫಿನೆಟ್ಲಿ ಆಗುತ್ತೆ. Not a very strong conflict ಏನಿಲ್ಲ ಇದರಲ್ಲಿ ಅಷ್ಟೇ. They are just in their own way ಅಂತ ಹೇಳ್ಬೋದು ಅಷ್ಟೇ. ನಮಸ್ಕಾರ. ನಮಸ್ಕಾರ, ಮಾತಾಡಿ. ಹಾಂ ಹೇಳಿ.
ಹಲೋ, ನಮಸ್ತೆ ಸರ್. ನಾನು ಸೌಂದರ್ಯ ಅಂತ ಉಡುಪಿಯಿಂದ.
ಹ್ಞೂ
ಸರ್, ನನ್ನ ಜಾಬ್ ಚೇಂಜಸ್ ಬಗ್ಗೆ ಒಂಚೂರು ಮಾತಾಡಬೇಕಿತ್ತು.
ಏನು
ಜಾಬ್ ಚೇಂಜಸ್ ಸರ್, ಜಾಬಲ್ಲಿ ಇದ್ದೇನೆ.
ಜಾಬ್ ಚೇಂಜ್ ಮಾಡಬೇಕಾ?
ಹೌದು.
ಹ್ಞೂ ನಂಬರ್ ಹೇಳಿ. 1 2 249.
ಡೇಟ್ ಆಫ್ ಬರ್ತ್ ಇದೆ ಸರ್, ಆಗ್ಬೋದಾ?
ಅದ್ರಲ್ಲಿ ಸರಿಯಾಗಿ ಬರೋಲ್ಲ ಟೈಮೆಲ್ಲ ಸ್ವಲ್ಪ ಎಕ್ಸಾಕ್ಟ್ ಚೇಂಜ್ ಆಫ್ ಜಾಬು ಸ್ವಲ್ಪ ನೋಡಬೇಕು ಅಂದರೆ ನಿಮ್ಮ ಸೆಕೆಂಡ್ಸು ಕರೆಕ್ಟಾಗಿದ್ದರೆ ಹೇಳ್ಬೋದು.
ಹಾಂ, 11:05 sir PM.
ಏನೋ ಹುಟ್ಟಿರೋದಾ?
ಹೌದು.
ಡೇಟ್ ಆಫ್ ಬರ್ತ್ ಹೇಳಿ.
25/11/1997.
ಟೈಮ್?
11:05 PM.
ಹುಟ್ಟಿದೂರು?
Udupi sir.
25 November 1997, 11:05, ಕನ್ಯಾ ರಾಶಿ, ಹಸ್ತ ನಕ್ಷತ್ರ, 4ನೇ ಪಾದ.
ಹಾಂ, ಹೌದು. ಹೌದು ಸರ್.
ಎಷ್ಟು ದಿವಸ ಆಯಿತು ಕೆಲಸಕ್ಕೆ ಸೇರಿ ನೀವು?
ಅಂದರೆ 3 ಇಯರ್ಸಿಂದ ಮಾಡ್ತಿದ್ದೇನೆ ಸರ್.
ಸೇಮ್ ಕಂಪ್ನೀಲಿ?
ಹೌದು, ಬಜಾಜ್ ಫೈನಾನ್ಸ್ ಅಂತ, commission base.
Okay, done. Fifth combination ಇದೆ, ninth combination.
Government job ಏನಾದರೂ ಆಗ್ಬೋದಾ ಸರ್?
ಒಂದು ಲೈಫಲ್ಲಿ ಒಂದನ್ನು ನೀವು ಟಾರ್ಗೆಟ್ ಮಾಡಿ. ನೀವು ಇಲ್ಲಿ ಚೇಂಜ್ ಆಫ್ ಜಾಬ್ ಕೇಳ್ತೀರಾ, ಅಲ್ಲಿ ಗೌರ್ಮೆಂಟ್ ಇದೆಯಾ ಅಂತ ಕೇಳ್ತೀರಾ. ಸ್ಯಾಟ್ರನ್ ಆದ ನಂತರ you will be getting Mercury. Mercury is 5 12 8 6 5 is change, 9 is change.
ಆಫರ್ಗಳಿಗೆ ಬರ್ತಾ ಇದೆ ನಿಮಗೆ. ಓಕೆ, ಆ ಆಫರ್ ತೊಗೊಂಡು ಪ್ರಾಬಲಿ ನವಂಬರಿಂದ ಡಿಸೆಂಬರ್ಗೆ ನಿಮಗೆ ಕೆಲಸ ಸಿಗುತ್ತೆ. ಇದೇ ವರ್ಷ ಸ್ಯಾಟರ್ನ್ ಮುಗಿಬೇಕು, who disconnects the present condition and gives the new condition of Mercury. November and December ನಿಮ್ಗೆ ಆಫರ್ ಬರುತ್ತೆ. ಬಟ್ ಫೈನಾನ್ಷಿಯಲಿ ಸ್ಟ್ರಾಂಗ್ ಇರುತ್ತೋ ಇಲ್ಲೋ ನಂಗೆ ಗೊತ್ತಿಲ್ಲ, ಅದನ್ನು ತೊಗೊಳ್ತಿರೋ ಇಲ್ಲೋ ಗೊತ್ತಿಲ್ಲ. ಯಾಕೆಂದರೆ ಆಫರ್ಗಳು ಕೊಡ್ತಕ್ಕಂಥದ್ದು ಬರ್ತಕ್ಕಂಥದ್ದು ಟೈಮ್ ಲೈನ್ಸ್ ನಾವು ಹೇಳ್ತೀವಿ, ದಶಾಭುಕ್ತಿ ಅಂತರ್ಭುಕ್ತಿಲಿ. ಬಟ್ ತೊಗೊಳ್ಳೋದು ಬಿಡೋದು ವೈಯಕ್ತಿಕ, it is personal. So ಹಾಗೆ ನಮ್ಮ ಅಕ್ಟೋಬರ್ 21 ಇದೇ ತಿಂಗಳು, ಇನ್ನು ಕೇವಲ 20 ದಿವಸ ಇದೆ. ನಕ್ಷತ್ರ ನಾಡಿ ಕಲೀರಿ. ಇನ್ನೂ ಕರೆಕ್ಟ್ ಡಿಸಿಷನ್ ತೊಗೊಳಕ್ಕೆ ನೀವೇ ಪ್ರಶ್ನಾಶಾಸ್ತ್ರ ಹಾಕೋಬೋದು. Good job, bad job, best job, business, government ಎಲ್ಲ ನೋಡ್ಕೋಬೋದು. It gives you insight. ನಿಮಗೆ ಅದೃಷ್ಟ ಬೇಕು ಅಂತಂದರೆ ನಕ್ಷತ್ರ ನಾಡಿ ಕಲೀರಿ. You want luck in your life, ಕೋಟಿಗೊಟ್ಟರು ಸಿಗದೇ ಇರತಕ್ಕಂಥ ಏಕೈಕ ವಿದ್ಯೆ ನಕ್ಷತ್ರ ನಾಡಿ. ಇದನ್ನು ಕೇಳಿಸ್ಕೊಂಡು ಕಲಿದೇ ಇರೋರು 100% unlucky fellows, 101% unlucky fellows. ಸರ್ವೇ ಜನ ಸುಖಿನೋ ಭವಂತು.